ಹೇಳ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಯಾವತ್ತಾವತ್ತು ತೊಂದರೆ ಬರುತ್ತೇನೋ ಅವತ್ತೆಲ್ಲ ಕೂಡ ಏನಂತ ಹೇಳಿದ್ರೆ ಬೇರೆಯವ್ರನ್ನ ಎಲ್ಲ ಒಂದು ಕಡೆ ಇವತ್ತು ಯಾವುದೋ ಒಂದು ಇಶ್ಯೂ ಆಗ್ತದೆ, ಇಶ್ಯೂ ಆದ್ಮೇಲೆ ಅದು ಡೈವರ್ಟ್ ಮಾಡಬೇಕು. ನಾವು ನೋಡಿದಂಥ ಟೈಮಲ್ಲಿ ಏನೋ ಏನೋ ಅವ್ರಿಗೆ ಹೊಸ ಫ್ಯಾಷನ್ ಏನಂದ್ರಿಗಿನ ಯಾವುದೇ ಭ್ರಷ್ಟಾಚಾರ ಆಗಲಿ ಒಂದು ತನಿಖೆಗೆ ಮಾಡ್ತಾರೆ. ಅದು ಏನು ತನಿಖೆ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಅದು ತನಿಖೆ ಯಾರೋ ರಿಟೈರ್ಡ್ ಜಡ್ಜನ್ನ ಕೊಡ್ತಾರ, ಇಲ್ಲಿದ್ರಿಗಿನ ಯಾರೋ ಒಬ್ರನ್ನ ಅವ್ರಿಗೆ ಮುಖ್ಯಸ್ಥನ ನೇಮಿಸ್ತಾರ, ಅಲ್ಲಿ ತನಿಖೆ ಆಗುತ್ತೆ ಅಂತಾರೆ. ಇವತ್ತು ಉದಾಹರಣೆಗೆ ಇಷ್ಟೊಂದು ಗಂಭೀರವಾದಂಥ ಸಮಸ್ಯೆ, ಇವತ್ತು ಕಾಲ್ತುಳಿತದಲ್ಲಿ ಸಾಕಷ್ಟು ಮಂದಿ 11 ಮಂದಿ ಡೆತ್ ಆದ್ರು. 11 ಮಂದಿ ಡೆತ್ ಆದ್ಮೇಲೆ ಆಕ್ಚುಲಿ ನನಗೆ ಗೊತ್ತಿದ್ದ ಪ್ರಕಾರ ನಾವು ಸೀರಿಯಸ್ ಆಗಿ ಮಾಡಿದ್ರಿಗಿನ ಎಲ್ಲರೂ ಕೂಡ ಅಧಿಕಾರವನ್ನು ಕಳ್ಕೋಬೇಕಾಗಿತ್ತು. ಬಹುಶಃ ಇಷ್ಟು ಸೀರಿಯಸ್ ಮ್ಯಾಟ್ರ್ ಅಂದ್ರಿಗಿನ ಅಲ್ಲಿ IPL ಕ್ರಿಕೆಟ್ದಲ್ಲಿ ಆ ಬೆಂಗಳೂರು ತಂಡ, ನಮ್ಮ RCB ತಂಡ ಗೆದ್ದ ನಂತರ ಇವತ್ತು ಪುಕಟ್ಟಿಗೋಸ್ಕರ, ಪುಕಟ್ಟಿ ಪಬ್ಲಿಸಿಟಿ ಸಲುವಾಗಿ ಅಲ್ಲಿ ಸ್ಪೆಷಲ್ ಫ್ಲೈಟ್ ಮಾಡಿ, ಸ್ಪೆಷಲ್ ಫ್ಲೈಟ್ ಫೋರ್ಸ್ ಎಲ್ಲ ಅವ್ರಿಗೆಲ್ಲ ಕ್ರಿಯೇಟ್ ಮಾಡಿ ಅಲ್ಲಿಂದ ಬೆಂಗಳೂರಿಗೆ ತಂದು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮದ 3 ಕಾರ್ಯಕ್ರಮ ಮಾಡಿ ಎಲ್ಲ ಅದು ಗಂದರ್ಗೋಳ ಮಾಡಿ ಎಲ್ಲವನ್ನು ಮಾಡಿದಂಥ 11 ಮಂದಿ ಕಾಲು ತುಳಿತದಲ್ಲಿ ಸತ್ತೋದ್ರು. ಈ 11 ಮಂದಿ ಕಾಲು ತುಳಿತದ ಸತ್ತೋದಂಥ ಟೈಮಲ್ಲಿ ನೀವೇನು ಮಾಡಿದ್ರಿ? ಹೆಂಗೊಂದು ಮಾಡಿ ಇದನ್ನು ಡೈವರ್ಟ್ ಮಾಡಬೇಕು ಅಂತ ಹೇಳಿದ್ರಿ. ಡೈವರ್ಟ್ ಮಾಡಿದ ಬೇಕು ಅನ್ನೋಂಥ ಟೈಮಲ್ಲಿ ಏನು ತಂದಿರಿ ಅವತ್ತು? ನೀವು ಹೇಳಿದಂಥ ವಿಚಾರ ಏನು? ಇವತ್ತು ನೀವೆಲ್ಲರೂ ಕೂಡ ಅವತ್ತು ಹೇಳಿದಂಥ ವಿಚಾರನ ಅದನ್ನ ಎಲ್ಲೋ ಒಂದು ಕಡೆ ಡೈವರ್ಟ್ ಮಾಡಬೇಕಂದ್ರೆ ಜನಗಣತಿ ವಿಚಾರ ತಂದ್ರಿ. ಈ ಜನಗಣತಿ ವಿಚಾರ ತಂದಂಥ ಟೈಮಲ್ಲಿ ತಾವೇನು ಮಾಡಿದ್ರಿ? ಇವತ್ತು ಈ ಜನಗಣತಿ ವಿಚಾರದಲ್ಲಿ ಸುಮಾರಾಗಿ ಅವರು ಏನು ಸುಮಾರಾಗಿ ಈ ಜಾತಿ ಸಮೀಕ್ಷೆ ಏನು ಆಗಿತ್ತು ಸುಮಾರಾಗಿ ಹತ್ತತ್ರ ಅವ್ರು ಹೇಳ್ತಾ ಇದ್ರು, ನಾವು ಇಲ್ಲ ರೀ, ಈ ಜಾತಿ ಸಮೀಕ್ಷೆ ಸರಿ ಇಲ್ಲ, ನಾವು ಜಾತಿ ಗಣತಿ ವಿರುದ್ಧ ಅಲ್ಲ, ನಾವೆಲ್ಲರೂ ಕೂಡ ಈ ಜಾತಿ ಸಮೀಕ್ಷೆ, ಜಾತಿ ಗಣತಿ ಸಮೀಕ್ಷೆ ಏನಾಗ್ತದೆ ಅದರ ಪರವಾಗಿ ಇದೀವಿ, ಇಲ್ಲ ಅನ್ನೋಕೆ ಹೋಗಲ್ಲ. ಏನು ನಮ್ಮ ವಾದ ಏನಂತ ಹೇಳಿದ್ರೆ, ಆಲ್ರೆಡಿ ಅವ್ರು ಏನು ಹೇಳ್ತಾ ಇದ್ರು, ಬೇರೆ ಮುಖ್ಯಮಂತ್ರಿಗಳು ಕೇಳಿದ್ರೆ ಏನು ಹೇಳ್ತಿದ್ರೆ, 165 ಕೋಟಿ ಖರ್ಚು ಮಾಡಿದ್ವಿ, 165 ಕೋಟಿ ಖರ್ಚು ಮಾಡಿದ್ವಿ, ಇಷ್ಟೊಂದು ಖರ್ಚು ಮಾಡಿ ಇಷ್ಟೊಂದು ಅದು ಕಾಂತರಾಜು ವರದಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಇವ್ರ್ಯಾರು ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಂಥ ವರದಿ ಆಗಿರ್ಬೋದು, ಇವೆಲ್ಲ ಮಾಡಕ್ಕೆ 10 ವರ್ಷ ಆಯಿತು. ಈ 10 ವರ್ಷದಲ್ಲಿ ನಮಗೆ ಇಷ್ಟೊಂದು ಖರ್ಚಾಗಿದೆ, ನಾವು ಹೆಂಗೆ ಅದನ್ನು ಬಿಟ್ಕೊಡೋಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ನಾವೇನು ಹೇಳ್ತಾ ಇದ್ವಿ, ಆಲ್ರೆಡಿ ದೇಶದ ಇದು ಜಾತಿ ಗಣತಿ ನಡೀತಾ ಇದೆ, ನಡೆಯುವಂಥ ಟೈಮಲ್ಲಿ ಇದರಲ್ಲಿ ಕೂಡ ನೀವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ವಿ.